ಒಂದು ಕಾಲದಲ್ಲಿ ನಾರದನು ಮಹರ್ಷಿಯಾಗಿರಲಿಲ್ಲ. ಅವನು ಒಬ್ಬ ದಾಸಿಯ ಮಗನಾಗಿ ಜನಿಸಿದ್ದನು. ಅವನ ತಾಯಿ ಮಹರ್ಷಿಗಳ ಆಶ್ರಮದಲ್ಲಿ ಸೇವೆ ಮಾಡುತ್ತಿದ್ದಳು. ಬಾಲಕನಾಗಿದ್ದ ನಾರದನು ಋಷಿಗಳಿಗೆ ಭಕ್ತಿಯಿಂದ ಸೇವೆ ಮಾಡುವ ಅವಕಾಶ ಪಡೆದನು. ಅವರ ಸಂಗತಿಯಲ್ಲಿ ಅವನ ಹೃದಯದಲ್ಲಿ ಶ್ರೀಹರಿಯ ಕತೆಗಳ ಮೇಲೆ ಅಪಾರ ಆಸಕ್ತಿ ಮೂಡಿತು. ಋಷಿಗಳು ಭಗವಂತನ ಲೀಲೆಯನ್ನು ವರ್ಣಿಸುತ್ತಿದ್ದಾಗ ಬಾಲಕನ ಮನಸ್ಸು ಸಂಪೂರ್ಣವಾಗಿ ಆ ಕತೆಗಳಲ್ಲಿ ಲೀನವಾಗುತ್ತಿತ್ತು. ಅವರ ಪಾದರಜಸ್ಸು, ಪ್ರಸಾದ ಮತ್ತು ಆಶೀರ್ವಾದಗಳು ಅವನ ಚಿತ್ತವನ್ನು ಶುದ್ಧಗೊಳಿಸಿದವು. ಯಾವುದೇ ಪ್ರತಿಫಲದ ಆಸೆ ಇಲ್ಲದೆ ಅವನು ಸೇವೆ ಮಾಡಿದನು. ಅದೇ ಸೇವೆಯೇ ಅವನ ಭಕ್ತಿಯ ಮೂಲವಾಯಿತು. ಒಂದು ದಿನ ಅವನ ತಾಯಿ ಅಕಸ್ಮಾತ್ತಾಗಿ ಹಾವಿನ ಕಚ್ಚಿನಿಂದ ಪ್ರಾಣಬಿಟ್ಟಳು. ಈ ದುಃಖದ ಸಂದರ್ಭದಲ್ಲೂ ನಾರದನು ಕುಗ್ಗಲಿಲ್ಲ. ಇದು ಭಗವಂತನ ಇಚ್ಛೆಯೇ ಎಂದು ಸ್ವೀಕರಿಸಿ ಲೋಕಬಂಧನಗಳಿಂದ ದೂರವಿದ್ದನು. ಅವನು ಕಾಡಿನೊಳಗೆ ವಾಸವಿಟ್ಟು ಧ್ಯಾನ ಮತ್ತು ಭಜನೆಯಲ್ಲಿ ತೊಡಗಿದನು. ಒಂದು ರಾತ್ರಿ ಧ್ಯಾನಾವಸ್ಥೆಯಲ್ಲಿ ಅವನಿಗೆ ಶ್ರೀವಿಷ್ಣುವಿನ ದಿವ್ಯ ದರ್ಶನ ಲಭಿಸಿತು. ಆ ದರ್ಶನ ಕ್ಷಣಿಕವಾಗಿದ್ದರೂ ಅವನ ಹೃದಯವನ್ನು ಶಾಶ್ವತವಾಗಿ ಪರಿವರ್ತಿಸಿತು. ವಿಷ್ಣುನು ಹೇಳಿದರು, ಈ ಜನ್ಮದಲ್ಲಿ ನನ್ನ ದರ್ಶನ ಮತ್ತೆ ದೊರಕದು. ಆದರೆ ನಿನ್ನ ಭಕ್ತಿ ಮುಂದಿನ ಜನ್ಮದಲ್ಲಿ ನಿನ್ನನ್ನು ನನ್ನ ಶಾಶ್ವತ ಸೇವಕನಾಗಿಸುತ್ತದೆ. ಜನ್ಮಾಂತ್ಯದಲ್ಲಿ ನಾರದನು ಬ್ರಹ್ಮನ ಮಾನಸಪುತ್ರನಾಗಿ ಜನಿಸಿ ವೀಣಾಧಾರಿಯಾಗಿ ತ್ರಿಲೋಕ ಸಂಚಾರ ಮಾಡುವ ಮಹರ್ಷಿಯಾದನು. ನೀತಿ: ನಿಷ್ಕಾಮ ಭಕ್ತಿ ಮನುಷ್ಯನನ್ನು ಮಹರ್ಷಿಯನ್ನಾಗಿಸುತ್ತದೆ.